ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಆಲಿಸುವೆಯ ಈ ಹೃದಯ ರಾಘವ ಸಂಚಿಕೆ ನಲವತ್ನಾಲ್ಕು. ಮೃದುಲಾರವರು ತಮ್ಮನ್ನು ಅತ್ತೆ ಎಂದು ಕರೆದದ್ದು ಕೇಳಿ ಅವರೆಡೆಗೆ ನೋಡಿದ ವಸುಧಾರವರಿಗೆ ಮೃದುಲಾರವರ ಕಣ್ಣಲ್ಲಿದ್ದ ನೋವು ಹಾಗೂ ಭಯ ಕಂಡು ಅನುಕಂಪ ಉಂಟಾಯಿತು. ಆದರೆ ನಾರಾಯಣ್ರವರ ಮನಸ್ಸು ಕರಗಲಿಲ್ಲ. ಅವರು ಏನಾದರೂ ಅಂದರೆ ಅನ್ನಲಿ, ಎಷ್ಟಾದರೂ ತನ್ನ ಅತ್ತೆ ಮಾವ ತಾನೆ, ತನ್ನ ತಂದೆ ತಾಯಿಗೆ ಸಮಾನರು, ಅವರಿಗೆ ತನ್ನನ್ನು ಬೈಯುವ ಶಿಕ್ಷಿಸುವ ಎಲ್ಲ ಹಕ್ಕು ಇದೆ ಎಂದುಕೊಂಡವರು ತನ್ನ ಮನದಲ್ಲಿದ್ದ ಮಾತನ್ನು ಅತ್ತೆ ಮಾವನೊಡನೆ ಹೇಳಲು ಮುಂದಾದರು. ಅತ್ತೆ ಮಾವ, ನಂಗೆ ಗೊತ್ತು ನಿಮಗೆ ನಾನಂದರೆ ಇಷ್ಟ ಇಲ್ಲ ಅಂತ. ನನ್ನ ಕಾರಣದಿಂದ ತಾನೇ ನೀವು ಇಷ್ಟು ವರ್ಷ ನಿಮ್ಮ ಮಗನಿಂದ ದೂರ ಇದ್ದಿದ್ದು. ಆದರೆ ನಾನು ಯಾವತ್ತೂ ನಿಮ್ಮನ್ನು ನಿಮ್ಮ ಮಗನಿಂದ ದೂರ ಮಾಡಬೇಕು ಅಂತ ಬಯಸಲಿಲ್ಲ. ಅವರು ಅಷ್ಟೇ ನಿಮ್ಮನ್ನು ನೆನಪಿಸದಿರೋ ದಿನವೇ ಇಲ್ಲ. ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ, ಗೌರವಿಸ್ತಾರೆ ಎಂದು ಹೇಳುವಾಗ, ಹೀಗೆಲ್ಲ ನಮ್ಮ ಹತ್ರ ಹೇಳುವಂತ ನಿನ್ನ ಗಂಡ ಹೇಳಿದ್ನಾ ಎಂದು ಗಡುಸಾಗಿ ಪ್ರಶ್ನಿಸಿದರು ನಾರಾಯಣ್ರವರು. ಇಲ್ಲ ಮಾವ, ನೀವು ತಪ್ಪು ತಿಳ್ಕೊಂಡಿದ್ದೀರಾ, ಅವರು ಹಾಗೆಲ್ಲ ಹೇಳಿಲ್ಲ, ದಯವಿಟ್ಟು ಅವರನ್ನು ತಪ್ಪು ತಿಳ್ಕೊಬೇಡಿ ಎಂದು ನೊಂದ ದನಿಯಲ್ಲಿ ಹೇಳಿದಾಗ, ನೀನು ಮೊದಲು ನನ್ನನ್ನು ಮಾವ ಅನ್ನೋದು ನಿಲ್ಲಿಸು, ನಾನು ನಿನ್ನ ಮಾವ ಅಲ್ಲ, ನಿನ್ನನ್ನು ನಾನು ಯಾವತ್ತೂ ಸೊಸೆ ಅಂತ ಒಪ್ಕೊಂಡಿಲ್ಲ, ನನ್ನ ಮಗ ನನ್ನ ಪಾಲಿಗೆ ಯಾವತ್ತೋ ಸತ್ತೋದ ಎಂದು ಒರಟಾಗಿ ಹೇಳಿದಾಗ, ರೀ ನೀವೇನು ಅಂತ ಹೇಳ್ತಾ ಇದ್ದೀರಾ? ನೀವು ಎಷ್ಟು ಕಠೋರವಾಗಿ ನಡ್ಕೊಂಡ್ರೂ ಅವನು ನಮ್ಮ ಮಗನೇ, ಅವನನ್ನು ಹೆತ್ತವಳು ನಾನು. ಮಗ ಕಣ್ಮುಂದೆ ಇರುವಾಗ ಮಗ ಸತ್ತು ಹೋದ ಅಂತ ಹೆತ್ತ ತಾಯಿ ಮುಂದೆನೇ ಹೇಳ್ತೀರಲ್ಲ, ನನಗೆ ಹೇಗಾಗಬೇಡ ಎಂದು ಬೇಸರದಿಂದ ಹೇಳಿದರು. ವಸು, ನೀನೇನೇ ಹೇಳು, ನನ್ನ ಪಾಲಿಗೆ ನನ್ನ ಮಗ ವರ್ಷಗಳ ಹಿಂದೆನೇ ಸತ್ತು ಹೋದ ಎಂದು ಕಠೋರವಾಗಿ ಹೇಳಿದಾಗ, ರೀ ನಮಗಿಬ್ಬರಿಗೂ ವಯಸ್ಸಾಯಿತು, ಇನ್ನೂ ಎಷ್ಟು ದಿನ ಬದುಕಿರ್ತೇವೋ ಗೊತ್ತಿಲ್ಲ, ಸುಮ್ಮನೆ ಯಾಕೆ ಈ ಕೋಪ ದ್ವೇಷ ಎಲ್ಲ, ಇನ್ನಾದರೂ ಎಲ್ಲ ಮರೆತು ಸಂತೋಷವಾಗಿ ಇರಬಾರ್ದಾ ಎಂದು ಹೇಳಿದಾಗ, ಅವತ್ತು ನಮಗಾದ ನೋವು ಅವಮಾನ ಮರೆಯಲು ನಿನ್ನಿಂದ ಸಾಧ್ಯ ಆಗಬಹುದು, ಆದರೆ ಅದೆಲ್ಲ ನನ್ನಿಂದ ಅಷ್ಟು ಸುಲಭವಾಗಿ ಮರೆಯಲು ಸಾಧ್ಯವಿಲ್ಲ, ನಾನು ಯಾವತ್ತೂ ಅವನನ್ನು ಕ್ಷಮಿಸೋದಿಲ್ಲ ಎಂದು ಕಡಾಖಂಡಿತವಾಗಿ ನುಡಿದರು ನಾರಾಯಣ್ರವರು. ರೀ ದಯವಿಟ್ಟು ಹಾಗೆಲ್ಲ ಹೇಳಬೇಡಿ, ಈ ಕೋಪ ಹಠದಿಂದ ನೀವೇನನ್ನು ಸಾಧಿಸ್ತೀರಿ ಎಂದು ಕೇಳಿದ ವಸುಧಾರವರಿಗೆ, ನೀನು ಇನ್ನೂ ಅವನ ಪರವಾಗಿ ಮಾತಾಡೋದಾದರೆ ಅವನ ಜೊತೆ ಇಲ್ಲೇ ಇರು, ನಾನು ಮನೆಗೆ ಹೋಗ್ತೇನೆ ಎಂದವರೇ ಹೊರಟೇ ಬಿಟ್ಟರು. ಮೃದುಲಾರವರಿಗೆ ತಾನು ತಪ್ಪು ಮಾಡಿದೆ ಎಂದನಿಸಿತು. ತಾನು ಅವರ ಜೊತೆ ಮಾತನಾಡಬಾರದಿತ್ತು. ಮೊದಲು ತನ್ನ ಕಾರಣಕ್ಕೆ ತಂದೆ ತಾಯಿ ಮಗ ದೂರವಾದರೆ ಈಗ ಗಂಡ ಹೆಂಡತಿ ದೂರವಾದರು ಎಂದು ದುಃಖಿಸಿದವರು, ಅತ್ತೆ ದಯವಿಟ್ಟು ನನ್ನನ್ನು ಕ್ಷಮಿಸಿ, ನಾನು ನಿಮ್ಮ ಜೊತೆ ಮಾತಾಡಿದ್ರಿಂದಾನೇ ಹೀಗೆಲ್ಲ ಆಗಿದ್ದು ಎಂದು ಕಣ್ಣೀರು ಸುರಿಸಿದಾಗ, ಇಲ್ಲಮ್ಮ, ಇದರಲ್ಲಿ ನಿನ್ನ ತಪ್ಪೇನೂ ಇಲ್ಲ. ನೀನು ನಮ್ಮನ್ನು ನಮ್ಮ ಮಗನ ಜೊತೆ ಮತ್ತೆ ಸೇರಿಸಬೇಕು ಅಂತ ಪ್ರಯತ್ನ ಪಟ್ಟೆ ಅಷ್ಟೇ. ನನ್ನ ಗಂಡನಿಗೆ ಕೋಪ ಹಠ ಜಾಸ್ತಿ, ನೀನೇನು ಬೇಜಾರಾಗಬೇಡ ಎಂದು ತಮ್ಮ ಮನದಲ್ಲಿ ನೋವಿದ್ದರೂ ಸೊಸೆಯನ್ನು ಸಂತೈಸಲು ಯತ್ನಿಸಿದರು. ಅಜ್ಜಿ, ತಾತ ಕೋಪದಲ್ಲಿ ಹೊರಟು ಹೋಗಿದ್ದನ್ನು ನಾನು ನೋಡಿದೆ. ನೀವೇನು ಚಿಂತೆ ಮಾಡಬೇಡಿ, ಅವರ ಕೋಪ ಖಂಡಿತ ಕಡಿಮೆ ಆಗುತ್ತೆ. ನೀವು ನಮ್ಮ ಜೊತೆ ನಮ್ಮ ಮನೆಗೆ ಬನ್ನಿ ಎಂದಳು ಶ್ರೇಯಾ. ಹೌದು ಅತ್ತೆ, ನೀವು ನಮ್ಮ ಜೊತೆ ಬನ್ನಿ ಎಂದು ಮೃದುಲಾರವರು ಹೇಳಿದಾಗ ವಸುಧಾರವರು ಮುರಳಿಯವರ ಕಡೆಗೆ ನೋಡಿದರು. ಪ್ಲೀಸ್ ಅಮ್ಮ, ನೀನಾದರೂ ನಮ್ಮ ಜೊತೆ ಬಾ ಅಮ್ಮ ಎಂದು ಕೇಳಿಕೊಂಡಾಗ ಇಲ್ಲವೆನ್ನಲಾಗದೆ ಸರಿ ಎಂದರು. ಅವರು ತಮ್ಮ ಜೊತೆ ಬರುತ್ತಿದ್ದಾರೆ ಎಂದು ಎಲ್ಲರೂ ಖುಷಿಪಟ್ಟರು. ತದನಂತರ ವಸುಧಾರವರನ್ನು ಕರೆದುಕೊಂಡು ತಮ್ಮ ಮನೆಗೆ ಹೋದರು. ಸ್ವರ, ಇದೇ ನಮ್ಮನೆ ಬಾ ಎಂದ ಶ್ಯಾಮ್. ಹೂವಂದವಳು ಕಾರಿನಿಂದ ಇಳಿದಳು. ತದನಂತರ ಶ್ಯಾಮ್ ಮತ್ತು ಸ್ವರ ಜೊತೆಯಾಗಿ ಮನೆಗೆ ಹೋಗುವಾಗ, ನಿಲ್ಲಿ ಒಂದು ನಿಮಿಷ ಎಂದ ರುಕ್ಮಿಣಿಯವರು ಸುಚಿತ್ರಾರವರ ಜೊತೆಗೆ ಸ್ವರ ಮತ್ತು ಶ್ಯಾಮ್ಗೆ ಆರತಿ ಮಾಡಿ ಬಲಗಾಲಿಟ್ಟು ಒಳಗೆ ಬಾಮ್ಮ ಎಂದು ಸ್ವರಾಳನ್ನು ನೋಡಿ ಹೇಳಿದರು. ಅವಳು ಸರಿಯೆಂದು ತಲೆ ಆಡಿಸಿದವಳು ಅವರು ಹೇಳಿದಂತೆ ಮಾಡಿದಳು. ಸ್ವರ, ಇವಳು ನನ್ನ ತಂಗಿ ರುಕ್ಮಿಣಿ, ಮತ್ತಿವಳು ನಮ್ಮ ಯಜಮಾನರ ತಂಗಿ ಸುಚಿತ್ರ ಅಂತ ಎಂದು ಸ್ವರಾಳಿಗೆ ಅವರನ್ನು ಪರಿಚಯಿಸಿದಾಗ ಹಾಯ್ ಆಂಟಿ ಎಂದಳು. ಆಗ ರುಕ್ಮಿಣಿಯವರು, ನಾನು ನಿನ್ನ ಗಂಡನ ಚಿಕ್ಕಮ್ಮ, ನಾನು ಕೂಡ ನಿನಗೆ ಅತ್ತೆ ಆಗಬೇಕು, ನನ್ನನ್ನು ಅತ್ತೆ ಅಂತಲೇ ಕರಿ ಎಂದರು. ಸರಿ ಅತ್ತೆ ಎಂದಳು. ನನ್ನನ್ನು ನಿನಗೆ ಇಷ್ಟ ಇರೋ ಹಾಗೆ ಕರಿ ಪುಟ್ಟ, ನನಗೇನೂ ಪ್ರಾಬ್ಲಮ್ ಇಲ್ಲ ಎಂದರು ಸುಚಿತ್ರರವರು. ಸ್ವರ ಮುಗುಳ್ನಾಗೆ ಬೀರಿದಳು. ಬಾಮ್ಮ, ಮೊದಲು ದೇವರಿಗೆ ದೀಪ ಹಚ್ಚು ಎಂದ ಸರಸ್ವತಿಯವರು ಶ್ಯಾಮ್ ಕಡೆಗೆ ನೋಡಿ ನೀನು ಬಾರೋ ಎಂದರು. ಅವನು ಸರಿ ಎಂಬಂತೆ ತಲೆ ಆಡಿಸಿದವ ಸ್ವರ ಜೊತೆ ದೇವರ ಕೋಣೆಗೆ ಹೋದ. ಸ್ವರ ದೇವರಿಗೆ ದೀಪ ಹಚ್ಚಿ, ದೇವ್ರೆ, ನಾನು ಶ್ಯಾಮ್ ಅವರನ್ನು ಪ್ರೀತಿಸಿದ್ದು ನಿಜ, ನನಗೆ ಅವರು ಸಿಗಲ್ಲ ಅಂತ ಗೊತ್ತಾದಾಗ ತುಂಬ ಬೇಸರವಾಗಿತ್ತು. ಆದರೆ ಈಗ ಸಡನ್ನಾಗಿ ನನ್ನ ಮದುವೆ ಅವರ ಜೊತೆನೇ ಆಯಿತು, ಎಲ್ಲ ಅಕ್ಕನಿಂದಲೇ. ನಾನು ಮದುವೆಗೆ ತಯಾರಾಗಿರಲಿಲ್ಲ ಅನ್ನೋದು ನಿನಗೂ ಗೊತ್ತಲ್ವ ದೇವ್ರೆ. ಇವರ ಜೊತೆ ಅಡ್ಜಸ್ಟ್ ಆಗೋಕೆ ನಂಗೆ ಸ್ವಲ್ಪ ಸಮಯ ಬೇಕು, ಅಲ್ಲಿ ತನಕ ನನ್ನಿಂದ ಏನು ಎಡವಟ್ಟು ಆಗದೆ ಇರೋ ಹಾಗೆ ನೋಡ್ಕೊ ಎಂದು ಪ್ರಾರ್ಥಿಸಿದಳು. ನನ್ನ ಮದುವೆ ಶ್ರೇಯಾ ಅವರ ಜೊತೆ ಅಂತ ಡಿಸೈಡ್ ಆಗಿತ್ತು, ಆದರೆ ಕೊನೆಗೆ ಮದುವೆ ಆಗಿದ್ದು ಅವರ ತಂಗಿನ. ಮುಂದೆ ನಮ್ಮ ಜೀವನ ಹೇಗೋ ನಂಗೆ ಗೊತ್ತಿಲ್ಲ, ಎಲ್ಲ ಸರಿ ಹೋಗೋ ಥರ ನೀನೇ ನೋಡ್ಕೋಬೇಕು ಎಂದು ಶ್ಯಾಮ್ ಕೂಡ ಪ್ರಾರ್ಥಿಸಿದ. ದೇವರ ಕೋಣೆಯಿಂದ ಹೊರಬಂದ ಸ್ವರಾಳಿಗೆ, ಇವರು ನಮ್ಮ ಯಜಮಾನರು ಮುಕುಂದರವರು, ಮತ್ತು ಇವರು ನನ್ನ ಮಕ್ಕಳು ಶ್ರುತಿ ಮತ್ತು ಪ್ರೀತಿ ಎಂದು ತನ್ನ ಪತಿ ಮತ್ತು ಮಕ್ಕಳನ್ನು ಪರಿಚಯಿಸಿದರು ರುಕ್ಮಿಣಿಯವರು. ಸ್ವರ ಎಲ್ಲರ ಕಡೆಗೆ ನೋಡಿ ನಗು ಬೀರಿದಳು. ತದನಂತರ ಮುಕುಂದರವರು, ರುಕ್ಕು, ನಾನಿನ್ನ ಮನೆಗೆ ಹೋಗ್ತೇನೆ, ನೀನು ಸ್ವಲ್ಪ ದಿನ ಇಲ್ಲೇ ಇದ್ದು ಬಾ ಎಂದವರು ಎಲ್ಲರಿಗೂ ಹೇಳಿ ಹೊರಟರು. ಸ್ವರ, ನಮ್ಮ ಯಜಮಾನರು ಮತ್ತು ಮಗ ಮದುವೆಗೆ ಬಂದಿದ್ರು, ಆದರೆ ಮದುವೆ ಮುಗಿದ ತಕ್ಷಣ ಹೊರಟರು. ಮಗನಿಗೆ ಎಕ್ಸಾಮ್ ಇದೆ, ಅವರು ಬಿಸ್ನೆಸ್ ಮ್ಯಾನ್, ಯಾವಾಗಲೂ ಬ್ಯುಸಿ ಇರ್ತಾರೆ, ಇನ್ನೊಂದು ಸಾರಿ ಪರಿಚಯ ಮಾಡಿಸ್ತೇನೆ ಎಂದರು ಸುಚಿತ್ರರವರು. ಸರಿ ಎಂದಳು ಸ್ವರ.
ಶ್ರುತಿ, ಪ್ರೀತಿ, ನೀವಿಬ್ಬರು ಅತ್ತಿಗೆಯನ್ನು ನನ್ನ ರೂಮಿಗೆ ಕರ್ಕೊಂಡು ಹೋಗಿ ಎಂದರು ಸರಸ್ವತಿಯವರು. ದೊಡ್ಡಮ್ಮನ ಅಣತಿಯಂತೆ ಇಬ್ಬರು ಬನ್ನಿ ಅತ್ತಿಗೆ ಎಂದು ಅವಳ ಕೈ ಹಿಡಿದು ಸರಸ್ವತಿಯವರ ಕೋಣೆಗೆ ಹೋದರು. ಶ್ಯಾಮ್ ಕೂಡ ಫ್ರೆಶ್ ಆಗಲು ತನ್ನ ಕೋಣೆಗೆ ಹೋದ. ಮನೆಗೆ ಬಂದರೂ ಮಂಕಾಗಿ ಕುಳಿತ ಶ್ರೀಹಿತ್ನ ನೋಡಿ, ಹಿತ್, ಏನಾಯಿತು ನಿಂಗೆ? ನಿನ್ನ ಇಚ್ಛೆಯಂತೆ ನೀನು ಪ್ರೀತಿಸಿದ ಹುಡುಗಿಯನ್ನೇ ಮದುವೆಯಾದೆ, ಮತ್ತ್ಯಾಕೋ ಹೀಗಿದ್ಯಾ ಎಂದು ತನ್ನ ಮಗನ ಕಳೆಗುಂದಿದ ಮುಖವನ್ನು ಕಂಡು ಕೇಳಿದರು ಸರಸ್ವತಿಯವರು. ಅದು ಏನಿಲ್ಲ ಅಮ್ಮ, ಸ್ವಲ್ಪ ತಲೆನೋವು ಅಷ್ಟೇ, ನಾನು ಸ್ವಲ್ಪ ಹೊತ್ತು ಮಲಗ್ತೇನೆ ಎಂದ. ಯಾವಾಗಲೂ ತಲೆನೋವು ಬಂದರೆ ಅಮ್ಮ ಕಾಫಿ ಮಾಡಿಕೊಡು ಎಂದು ಹೇಳುತ್ತಿದ್ದವ ಈಗ ತಲೆನೋವು ಎಂದು ಮಲಗುತ್ತೇನೆ ಎಂದದ್ದು ಅವರಿಗೆ ಅಚ್ಚರಿಯಾಗಿತ್ತು. ಅವನು ತಮ್ಮಿಂದ ಏನೋ ಮುಚ್ಚಿಡುತ್ತಿದ್ದಾನೆ ಎಂದು ಅನುಮಾನ ಬಂದರೂ ಅವನಾಗವನೇ ಹೇಳುವ ತನಕ ಅವನಿಗೆ ತೊಂದರೆ ಕೊಡುವುದು ಬೇಡ ಎಂದುಕೊಂಡು ಅಲ್ಲಿಂದ ಹೋದರು. ಶ್ರೀಹಿತ್ ಮನಸ್ಸಲ್ಲಿ ಶ್ರೇಯಾ ಹೇಳಿದ ಮಾತು, ನಾನು ಯಾವತ್ತಾದರೂ ನಿನ್ನನ್ನು ಪ್ರೀತಿಸ್ತಿದ್ದೇನೆ ಅಂತ ಹೇಳಿದ್ನಾ? ಎಲ್ಲ ನೀನಾಗ ನೀನೇ ಕಲ್ಪಿಸಿಕೊಳ್ತೀಯ ಎಂಬುದು ಕಿವಿಯಲ್ಲಿ ಗುಯಿಂಗುಟ್ಟುತ್ತಿತ್ತು. ಪ್ರತಿ ಸಾರಿ ಯಾಕೆ ನನಗೆ ಹೀಗೆ ನೋವು ನೀಡ್ತೀಯ ಶ್ರೀ? ನಾನು ನಿನ್ನ ಪ್ರೀತಿಸ್ತಿದ್ದೇನೆ ಅಂತ ನಿಂಗೆ ಚೆನ್ನಾಗಿ ಗೊತ್ತು. ನೀನು ನನ್ನ ಪ್ರೀತಿಸ್ತಿಲ್ಲ ಅಂತ ಸುಳ್ಳು ಹೇಳ್ತೀಯ. ನೀನೇನು ಅಂತ ನಂಗೆ ಗೊತ್ತಿಲ್ವಾ? ನಿನ್ನ ಕಣ್ಣುಗಳೇ ನನಗೆ ಹೇಳಿವೆ ನೀನು ನನ್ನನ್ನು ಪ್ರೀತಿಸ್ತಿದ್ದೀಯಾ ಅಂತ. ಆ ಕಣ್ಣುಗಳು ಖಂಡಿತ ನನಗೆ ಮೋಸ ಮಾಡಲ್ಲ. ಇದು ನನ್ನ ಕಲ್ಪನೆಯಲ್ಲ, ವಾಸ್ತವ. ಆದಷ್ಟು ಬೇಗ ನಿನ್ನನ್ನು ಮತ್ತೆ ಮದುವೆಯಾಗಿ ಇಲ್ಲಿ ಕರ್ಕೊಂಡು ಬರ್ತೇನೆ. ನಿನ್ನ ಬಾಯಿಂದಲೇ I love you ಅಂತ ಹೇಳಿಸ್ತೇನೆ ಎಂದು ಶ್ರೇಯಾಳಿಗೆ ಹೇಳಬೇಕಾದ ಮಾತನ್ನು ತನ್ನಲ್ಲೇ ಹೇಳಿದ. ಮುಂದುವರೆಯುವುದು.